ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Ambika D fashion ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಈ ವಿಡಿಯೋದಾಗ ನಾನು ಟೈಲರಿಂಗ್ ಕ್ಲಾಸ್ ಬಗ್ಗೆ ಒಂದಿಷ್ಟು ಮಾಹಿತಿ ಕೊಡಬೇಕು ಅಂತ ಅಂದ್ಕೊಂಡೀನಿ. ಯಾಕಂತಂದ್ರೆ ತುಂಬ ಜನ ನನಗೆ ಟೈಲರಿಂಗ್ ಕ್ಲಾಸ್ ಹಾಕುವ ಬಗ್ಗೆ, ಅಂದರೆ ನೀವು ಓನಾಗಿ ಟೈಲರಿಂಗ್ ಕ್ಲಾಸ್ ಇಡುವ ಬಗ್ಗೆ ನನಗೆ ತುಂಬ ಜನ ಕಾಲ್ ಮಾಡಿದ್ರಿ, ಕಮೆಂಟ್ ಮಾಡಿದ್ರಿ. ಅದಕ್ಕೋಸ್ಕರ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಮತ್ತು ಈ ವಿಡಿಯೋದಾಗ ನಾನು katori blouse stitching ಜೊತೆಗೆ ನಿಮ್ಮ ಜೊತೆ ಒಂದಿಷ್ಟು ಟಿಪ್ಸ್ಗಳನ್ನು, ಅಂದರೆ ಕ್ಲಾಸಿನ ಬಗ್ಗೆ ಟಿಪ್ಸ್ಗಳನ್ನು ಹಂಚ್ಕೋತಾ ಇದ್ದೀನಿ. ಕಟೋರಿದು ಫುಲ್ ಬ್ಲೌಸ್ ಸ್ಟಿಚಿಂಗ್ ತೋರಿಸ್ತೀನಿ ಫ್ರೆಂಡ್ಸ್, ನೋಡಿ. ಹಾಗೆ ನನ್ನ ಮಾತು ಕೂಡ ಕೇಳಿ, ಮತ್ತು ಈಗ ನಾನು ಏನು ಸ್ಟಿಚ್ ಮಾಡಾಕತ್ತೀನಿಲ್ಲ, ಹೆಂಗೆ ಸ್ಟಿಚ್ ಮಾಡ್ತೀನಂತ ಅದನ್ನು ಕೂಡ ಅಬ್ಸರ್ವ್ ಮಾಡಿರಿ. ಅದಕ್ಕೂ ಮುಂಚೆ ಎಲ್ಲರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ ಫ್ರೆಂಡ್ಸ್. ಈಗ ನೋಡಿರಿ ಫ್ರೆಂಡ್ಸ, ಯಾವುದ್ರ ಬಗ್ಗೆ ನಾನು ಮಾತಾಡಕತ್ತೀನಿ ಅಂತಂದ್ರೆ ಟೈಲರಿಂಗ್ ಕ್ಲಾಸ್ ಬಗ್ಗೆ. ಟೈಲರಿಂಗ್ ಕ್ಲಾಸ್ ಬಗ್ಗೆ ಅಂದರೆ ಏನು ನನಗೆ ಕಾಲ್ ಮಾಡಿ ಕೇಳಿರಿ ನೀವು ಅಂತಂದರೆ, ನೀವು ಯಾರ್ಯಾರು ನನಗೆ ಕಾಲ್ ಮಾಡಿ ಕೇಳಿರಿ, ವಿಡಿಯೋ ನೋಡಿರಿ, ಅದ್ರ ಬಗ್ಗೆ ನಾನು ಫೋನ್ ಒಳಗೂ ಕೂಡ ಇನ್ಫಾರ್ಮೇಷನ್ ಕೊಟ್ಟೇನಿ. ಬಟ್ ಅಂದ್ರೆ ನೀವೇನು ಕಾಲ್ ಮಾಡಿರ್ತಿರಲ್ಲ ಅವಾಗೂ ಕೂಡ ನಾನು ಅದ್ರ ಬಗ್ಗೆ ಹೇಳಿರ್ತೀನಿ. ಆದ್ರೂ ಕೂಡ ತುಂಬ ಜನರಿಗೆ ಇದು ಹೆಲ್ಪ್ ಆಗಲಿ ಅಂಥೇಳಿ ಈ ವಿಡಿಯೋನ ನಾನು ಮಾಡ್ತಾಯಿದ್ದೀನಿ. ಇದ್ರೊಳಗೆ ಏನು ಅಂತಂದರೆ, ಈಗ ನಾವು ಟೈಲರಿಂಗ್ ಕ್ಲಾಸ್ ಹಾಕಬೇಕಪ್ಪ ಅಂಥೇಳಿ ಒಂದು ನಿರ್ಧಾರ ಮಾಡಿದ್ದೀವಿ ಅನ್ಕೋರಿ. ಅದಕ್ಕೆ ಏನೇನೆಲ್ಲ ಬೇಕು, ಆಮೇಲೆ ನಾವು ಯಾವ ರೀತಿ ಪ್ರಿಪೇರ್ ಆಗಿರಬೇಕು, ಯಾವ ರೀತಿ ಕ್ಲಾಸಸ್ ನಡೆಸ್ಬೇಕು, ಏನೇನೆಲ್ಲ ಅದಕ್ಕೆ ಸರ್ಟಿಫಿಕೇಟ್ ಬೇಕಾಗ್ತದೆ ಅಥವಾ ಅದಕ್ಕೆ ಏನೇನೆಲ್ಲ ಪ್ರೊಸೀಜರ್ ಅದ ನಾನು ಡಿಟೇಲಾಗಿ ಈ ವಿಡಿಯೋದಾಗ ಹೇಳ್ತೇನೆ ಫ್ರೆಂಡ್ಸ್. ಫಸ್ಟಿಗೆ ನಾನು ನನ್ನ ಬಗ್ಗೆ ಫಸ್ಟಿಗೆ ಒಂದು ಸ್ವಲ್ಪ ಹೇಳ್ಕೊತೀನಿ. ಯಾಕಂದರೆ ನಾನು ಟೈಲರಿಂಗ್ ಕ್ಲಾಸಸ್ಸು ಯಾವಾಗ ಸ್ಟಾರ್ಟ್ ಮಾಡಿದೆ ಅಂತಂದರೆ, ನಮ್ಮ ಎರಡನೇ ಮಗ ಅಂದರೆ ಕಾರ್ತಿಕ್ ಒಂದು 3 ಅಥವಾ 4 ವರ್ಷನೂ ಅಷ್ಟೇ ಇದ್ದ. ಆವಾಗೇ ನಾನು ಕ್ಲಾಸಸ್ ಸ್ಟಾರ್ಟ್ ಮಾಡೀನಿ ಫ್ರೆಂಡ್ಸ್. ಅಂದ್ರೆ ಅವಾಗ ತುಂಬ ಜನನೇ ಬರ್ತಾಯಿದ್ರು ಕ್ಲಾಸ್ ಕಲಿಯೋದಕ್ಕೆ, ಡ್ರೆಸ್ ಆಯಿತು, ಬ್ಲೌಸ್ ಆಯಿತು, ಬರ್ತಾಯಿದ್ರು. 3 ಅಥವಾ 4 ವರ್ಷನೇ ಅಷ್ಟೇ ಇದ್ದ ಅವ. ಆಮೇಲೆ ಆವಾಗ ನನಗೆ ಫಸ್ಟಿಗೆ ನಾನು ಇನ್ನೂ ಕೋರ್ಸ್ ಮಾಡಿದ್ದಿಲ್ಲ ಆವಾಗ. ನನ್ನ ಫಸ್ಟ್ ಬೇಬಿ ಫೇಲ್ ಆಗೋಣನೇ ನಾ ಏನು ಕಲ್ತಿದ್ನೆಲ್ಲ ಅದ್ರ ಮೇಲೇ ನಾನು ಕ್ಲಾಸಸ್ ಹೇಳ್ತಾಯಿದ್ದೆ. ಅಂದ್ರೆ ಭಾಳ ದಿವ್ಸನೂ ಕಲ್ತಿದ್ದಿಲ್ಲ ನಾನು, ಸ್ವಲ್ಪ ದಿವಸ ಅಷ್ಟೇ ಕಲ್ತು ಬಿಟ್ಟಿದ್ದೆ. ಅದು ಎಷ್ಟು ಬರ್ತಿತ್ತಲ್ಲ ಅಷ್ಟ್ರ ಮೇಲೇ ನಾನು ಕ್ಲಾಸಸ್ ಹೇಳ್ತಿದ್ದೆ. ಅದು ನಾನು ಕೋರ್ಸ್ ಮುಗಿಸಿದ್ದಿಲ್ಲ, ಬೇರೆ ಕೋರ್ಸ್ ಹಚ್ಚಿದ್ದಿಲ್ಲ. ಎಷ್ಟು ಬರ್ತದೆ ಅಷ್ಟೇ ಹೇಳ್ತಿದ್ದೆ. ಅದ್ರ ಮ್ಯಾಗ ಏನದ ಒಂದು ಸ್ವಲ್ಪ ಜನ ಬರ್ತಿದ್ದರು. ಅವಾಗ ನನಗೆ ತುಂಬಾ ಹೆವಿ ಆಗಾಕತ್ತು ಕ್ಲಾಸಸ್ ಮಾಡಿ, ಸ್ಟಿಚಿಂಗ್ ಮಾಡಿ, ಆಮೇಲೆ ಎರಡು ಮಕ್ಕಳು ಸಣ್ಣವು ಎಲ್ಲನೂ ನಿಭಾಯಿಸ್ಕೊಂಡು ಹೋಗೋದು ತುಂಬಾ ಕಷ್ಟ ಆಗಾಕತ್ತು ನನಗೆ. ಆವಾಗ ಎಷ್ಟಂದ್ರೆ ನನ್ನ ಹತ್ರ 6 ಮಿಷನ್ ಇದ್ದು ಫ್ರೆಂಡ್ಸ್, ಸಿಂಗಲ್ ಪಾಠ ಅಂದ್ರೆ ಸಣ್ಣ ಮಿಷನ್ನ ಕ್ಲಾಸಿನ ಸಂಬಂಧನೇ ತೊಗೊಂಡಿದ್ದೆ ನಾನು. 6 ಮಿಷನ್ ಇದ್ದು, ಆ ಮಿಷನ್ ಮೇಲೆ ಅಷ್ಟ್ರಿಗೂ ನಾನು ಹೇಳ್ಕೊಡ್ತಾಯಿದ್ದೆ. ಬಟ್ ಮನ್ಯಾಗ ತುಂಬಾ ಪ್ರಾಬ್ಲಮ್ ಆಯ್ತು, ಅಂದರೆ ಕಷ್ಟ ಆಗ್ಲಾಕತ್ತು ನನಗೆ ಎಲ್ಲನೂ ಮೇಂಟೆನೆನ್ಸ್ ಮಾಡೋದು. ಯಜಮಾನ್ರು ಏನಂತಂದರು, ಇಲ್ಲ ಬೇಡ, ನೀ ಬಂದಷ್ಟು ಅಷ್ಟೇ ಸ್ಟಿಚಿಂಗ್ ಮಾಡು, ಮತ್ತು ಹುಡುಗರು ಸಣ್ಣವು ಅದಾವು, ಕ್ಲಾಸಸ್ ಬಿಟ್ಬಿಡು ಅನ್ಕತನ ಅಂತ ಹೇಳಿದ್ರು ಅವರು. ಆವಾಗ ನನಗೂ ಯಾಕೋ ಅವಾಗ ಕ್ಲಾಸಸ್ ಹೆವಿ ಅನ್ಸಾಕತ್ತಿತ್ತನ, ನಾನು ಬಿಟ್ಟೆ. ಅವಾಗ ಕ್ಲಾಸ್ ಕಂಟಿನ್ಯೂ ಮಾಡಲಿಲ್ಲ.
6 ಮಿಷನ್ ಇದ್ದು 6 ಮಿಷನು ನಾನು ಬೇರೆದವರಿಗೆ ಬಂದಂಥ ರೇಟ್ ಒಳಗೆ ಕೊಟ್ಬಿಟ್ಟೆ. ಅವೆಲ್ಲ ಕೊಟ್ಟು ನನಗೆ ಹೊಲಿಲಕ್ಕ ಪೀಕೋ ಮಿಷನ್ ಒಂದು ಮತ್ತು ಇದು ಡರ್ಬಿ ಡಬಲ್ ಪಾಟ ಮಿಷನ್ ಒಂದು, ಅವು ಎರಡೇ ಮಿಷನ್ ಇದ್ದು. ಮತ್ತು ಇವು ಯಾವ ಇಷ್ಟು ಮಿಷನ್ಗಳು ಅವಾಗ ಯಾವ ಇದ್ದಿದ್ದಿಲ್ಲ. ಎಂಬ್ರಾಯ್ಡ್ರಿ ಮಿಷನ್ ಆಯಿತು, ಆಮೇಲೆ ಓರ್ಲಾಕ್ ಆಯಿತು, ಈ ಜೂಕಿ ಮಿಷನ್ ಆಯಿತು, ಇವು ಯಾವೂ ಇದ್ದಿದ್ದಿಲ್ಲ ಆವಾಗ. ಅವು ಎಷ್ಟು 2 ಮಿಷನ್ ಇಟ್ಕೊಂಡು ಅಷ್ಟ್ರ ಮೇಲೆ ನಾನು ಕಟ್ಟಿಂಗ್ ಸ್ಟಿಚಿಂಗ್ ಅದು ಮಾಡ್ತಾಯಿದ್ದೆ. ಬಟ್ ತುಂಬಾ ಏನಾದರೂ ಒಂದೊಂದು ಪ್ರಾಬ್ಲಮ್ಸ್ ಬರ್ತಾಯಿದ್ದು ನಡು ನಡು ಅದು ಬ್ಲೌಸಿನ ಒಳಗೆ. ಹಿಂಗಾಗಿ ನಾನು ಮತ್ತೆ ಹೊಳ್ಳೆ ಕೋರ್ಸಿಗೆ ಹಚ್ಚಿದೆ, ಫುಲ್ ಬ್ಲೌಸ್ ಮತ್ತು ಡ್ರೆಸ್ ಕೋರ್ಸಿಗೆ ಹಚ್ಚಿದೆ. ಆ ಕೋರ್ಸ್ ಕಂಪ್ಲೀಟ್ ಆಗಬೇಕಾದ್ರೆ 5 ಮಂತ್ಸ್ ಬೇಕಾಯಿತು. ಆ 5 ತಿಂಗಳು ನಾನು ಸಣ್ಣ ಮಕ್ಕಳನ್ನ ಮನೆಯೊಳಗೆ ಬಿಟ್ಟು ಹೋಗಿ ಕಲ್ತು ಬರಬೇಕಾದ್ರೆ ಅದು ಇಷ್ಟೇ ಅಂತ ನನಗೆ ಕಷ್ಟ ಆಗಿಲ್ಲ ಫ್ರೆಂಡ್ಸ್. ಯಾಕಂದ್ರೆ 2 ಮಕ್ಕಳನ್ನ ಮನೆ ಸ್ಟಿಚಿಂಗು ಎಲ್ಲನೂ ಮೇಂಟೆನ್ಸ್ ಮಾಡಿ ಹೊರಗಡೆ ಹೋಗಿ ಕಲ್ತು ಬರಬೇಕಾದ್ರೆ ಅದು ಅವ್ರಿಗೆ ಗೊತ್ತು. ಅಷ್ಟು ಕಷ್ಟಪಟ್ಟು ನಾನು ಹೊಲಿಗೆನ 5 ತಿಂಗಳು ಕಲಿತೆ. ಕಲ್ತಾದಮೇಲೆ ಒಂದೂ ಕೂಡ ನನಗೆ ಬ್ಲೌಸ್ ಒಳಗೆ ಪ್ರಾಬ್ಲಮ್ ಅನ್ನೋದು ಬರಲಿಲ್ಲ. ಫುಲ್ ಪರ್ಫೆಕ್ಟ್ ಆಗ್ಲಕತ್ತು ಬ್ಲೌಸ್ಗಳು, ನೀಟಾಗಿ ಹೊಲಿಲಾಕತ್ತೆ. ಮತ್ತು ಕಸ್ಟಮರ್ಸ್ ಕೂಡ ಜಾಸ್ತಿ ಆದರು ಫ್ರೆಂಡ್ಸ್. ಕಸ್ಟಮರ್ ತುಂಬಾ ಜಾಸ್ತಿ ಆದರು. ಮತ್ತು ನಾನು ಏನು ಹೇಳ್ತೀನಲ್ಲ ರೇಟು, ಅದೇ ರೇಟಿಗೆ ಕೊಟ್ಟು ಅವರು ಸ್ಟಿಚ್ ಮಾಡಿಸ್ಕೊಂಡು ಹೋಗಾಕತ್ರು. ಮತ್ತು ಒಬ್ಬರಿಂದ 4 ಜನ ಅಂತ ಹೆಚ್ಚಿಗೆ ಬರ್ಲಾಕತ್ರು ಕಸ್ಟಮರ್ಸ. ಆವಾಗಿಂದ ನನಗೆ ಜರ್ನಿ ಇನ್ನೂ ಹೈಯಾಗಿ ಬೆಳಿಲಕ್ಕ ಸ್ಟಾರ್ಟ್ ಆಯಿತು ಫ್ರೆಂಡ್ಸ್, ನನ್ನ ಟೇಲರಿಂಗ್ ಜರ್ನಿ. ಅದ್ರ ಜೊತೆನೇ ನಾನು ಮಕ್ಕಳಿಗೆ ನೋಡಿಕೊಂಡು ಮತ್ತು ಸ್ಟಿಚಿಂಗು ಇವೆಲ್ಲ ಅಂದ್ರೆ ಸ್ವಲ್ಪ ದಿನ ನಾನು ಕ್ಲಾಸಸ್ ಗ್ಯಾಪ್ ಕೊಟ್ಟಿದ್ದೆ. ಯಾಕಂದ್ರೆ ಮಕ್ಕಳು ದೊಡ್ಡ ಹೋಗುತ್ತನ ಇದು ಮಾಡಬಾರ್ದಂತ ಬಿಟ್ಟಿದ್ದೆ ನಾನು. ಒಂದು ಸ್ವಲ್ಪ ವರ್ಷಗಳು ಅನ್ಬೇಕು, ವರ್ಷಗಳು ಗ್ಯಾಪ್ ಕೊಟ್ಟಿದ್ದೆ. ಹುಡುಗರು ದೊಡ್ಡವಾಗಿಂದ ಅದು ನಡೀತದಂಥೇಳಿ. ಈ ಸದ್ಯಕ್ಕೆ ನಾನು ಕ್ಲಾಸ್ ಸ್ಟಾರ್ಟ್ ಮಾಡಿ ಒಂದು 2-3 ವರ್ಷ ಆಯಿತು ಫ್ರೆಂಡ್ಸ್. ಆದರೆ ನಡು ನಡು ಯಾರು ಹಿಂಗೆ ಒಬ್ಬೊಬ್ಬರೇ ಬರ್ತಿದ್ರಲ್ಲ ಅವ್ರಿಗಷ್ಟೇ ಹೇಳ್ಕೊಡ್ತಿದ್ದೆ. ಹಿಂಗೆ ಕ್ಲಾಸ್ ಮಾಡಬೇಕು ಅಂಥೇಳಿ ಮಾಡ್ತಾ ಇದ್ದಿದ್ದಿಲ್ಲ ನಾನು. ನಡು ನಡು ಯಾರೇ ಬಂದರೆ ಅವ್ರಿಗೊಬ್ಬೊಬ್ಬರಿಗೆ ಹೇಳ್ಕೊಟ್ಟು ಅಷ್ಟೇ ಕಲಿಸ್ತಾ ಇದ್ದೆ. ಈ ಸದ್ಯಕ್ಕೆ ಏನಂದ್ರೆ ಇದು ನನ್ನ ಪ್ರೊಫೆಷ್ನಲ್ ಆಗಿ ಮಾಡ್ಕೊಂಡೀನಿ. ಇದ್ರದ್ದೆಲ್ಲ ಅನುಭವಗಳನ್ನು ನಾನು ನಿಮ್ಮ ಮುಂದೆ ಹಂಚ್ಕೋತೀನಿ. ಅವಾಗೇನು ಕ್ಲಾಸಸ್ ಬಿಟ್ನಲ್ಲ ಫ್ರೆಂಡ್ಸ, ಈ ಹೊಳ್ಳೆ ನಾನು ಮತ್ತೆ ಸ್ಟಾರ್ಟ್ ಮಾಡಿದೆ. ಸ್ಟಾರ್ಟ್ ಮಾಡಿಂದ ಈಗ ಯೂಟ್ಯೂಬ್ ಏನು ಸ್ಟಾರ್ಟ್ ಮಾಡಿಲ್ಲ. ಯೂಟ್ಯೂಬ್ ಸ್ಟಾರ್ಟ್ ಮಾಡಿ 1 ವರ್ಷ ಆಯಿತು. ಈ ಯೂಟ್ಯೂಬ್ ಸ್ಟಾರ್ಟ್ ಮಾಡಿಂದಾನೇ ನನಗೆ ಹೊಲಿಗೆ ಕ್ಲಾಸಿಗೆ ಜನ ಬರಾಕತ್ತಾರ. ಯಾಕಂದ್ರೆ ಬಿಜಾಪುರ ಸುತ್ತಮುತ್ತ ಹಳ್ಳಿಗಳಿಂದನೂ ಆಯಿತು, ಮತ್ತು ಲೋಕಲ್ನೂ ಆಯಿತು, ಬಿಜಾಪುರ ಊರೂ ಆಯಿತು. ಇಲ್ಲಿಂದ ಎಲ್ಲರೂ ಕಾಲ್ ಮಾಡಿ ಹೊಲಿಗೆ ಕ್ಲಾಸ್ ಆಫ್ಲೈನ್ ಆಯಿತು, ಆನ್ಲೈನ್ ಆಯಿತು, ಜಾಯ್ನ್ ಆಗಾಕತ್ತಾರ ಕ್ಲಾಸಿಗೆ. ಅದು ಒಂದು ಖುಷಿ ಅದ. ಕ್ಲಾಸಸ್ ತುಂಬಾ ಚೆನ್ನಾಗಿ ನಡೀತಾ ಇದ್ದಾವೆ. ಮತ್ತು ಇನ್ನೊಂದು ಏನಂದ್ರೆ ನನಗೆ ಸ್ಟಿಚ್ ಮಾಡ್ಲಿಕ್ಕೆ ಬಟ್ಟೆನೂ ಕೂಡ ಕೊಡ್ತಾ ಇದ್ದಾರೆ. ಅಂದ್ರೆ ಇದೆಲ್ಲ ಯೂಟ್ಯೂಬ್ದಿಂದನೇ. ಮತ್ತು ನಾ ಏರಿಯಾ ಚೇಂಜ್ ಮಾಡಿಂದ ನನಗೆ ಕಸ್ಟಮರ್ ತೊಂದರೆ ಆಯ್ತು ಅಂತ ಹೇಳ್ಕೊಂಡೆಲ್ಲ. ಆದರೆ ಕಾಯಂ ಕಸ್ಟಮರ್ ಮಾತ್ರ ನನ್ನ ಬಿಟ್ಟು ಎಲ್ಲಿ ಹೋಗಿಲ್ಲ. ಅವೇ ಬ್ಲೌಸ್ಗಳು ಸಾಕಷ್ಟು ಅದಾವೆ ಫ್ರೆಂಡ್ಸ್. ಕಾಯಂ ಕಸ್ಟಮರು ಒಂದು ಸತಿ ಬ್ಲೌಸಸ್ಗಳು ಹಾಕಿ ಹೋದ್ರಂದ್ರೆ ಅವ್ರ ಬಿಲ್ಲು 4-5 ಸಾವಿರ ರೂಪಾಯಿ ಮಾಡಿರ್ತಾರೆ ಒಬ್ಬೊಬ್ಬರೇ. ಒಂದು ಅವ್ರ ಬ್ಲೌಸಿನ ಬಟ್ಟೆಗಳದ್ದು ಬಿಲ್ಲು 4,000 5,000 ಈ ರೀತಿ ಆಗಿರ್ತದೆ. ಇಷ್ಟು ಬ್ಲೌಸಸ್ಗಳ್ನ ನಾನು ಸ್ಟಿಚ್ ಮಾಡಿ ಕೊಟ್ಟಿರ್ತೀನಿ. ಅದೇ ನನಗೆ ರಗಡಾಗ್ತದೆ ಫ್ರೆಂಡ್ಸ್. ಯಾಕಂದ್ರೆ ಈ ಸದ್ ನಾನು ಏನು ಯೂಟ್ಯೂಬ್ ಮಾಡಿಲ್ಲ, ತುಂಬ ಬ್ಯುಸಿ ಆಗಿಬಿಟ್ಟಿನಿ. ಯಾಕಂದ್ರೆ ಯೂಟ್ಯೂಬ್ ನೋಡಿ ಕ್ಲಾಸಿಗೆ ಬರ್ತಾರೆ, ಆನ್ಲೈನ್ ಕ್ಲಾಸಿಗೆ ಜಾಯಿನ್ ಆಗ್ತಾರೆ, ಮತ್ತು ಬಟ್ಟೆಗಳು ಸ್ಟಿಚಿಂಗ್ ಕೊಡ್ತಾರೆ. ಯಾವುದಾದ್ರೂ ಏನಾದರೂ ಒಂದು ನನಗೆ ಒಟ್ಟು ಖಾಲಿ ಅಂತೂ ಇರೋಂಗಿಲ್ಲ. ಕ್ಲಾಸಿನ ಬಗ್ಗೆ ಹಂಚ್ಕೋಬೇಕು ಅಂತಂದ್ರೆ ಕೆಲವೊಬ್ರಿಗೆ ಕಾಲ್ ಮಾಡಿ ಏನು ಕೇಳ್ತೀರಿ ಅಂತಂದ್ರೆ, ಈಗ ಇಷ್ಟೊತ್ತನ ಆಯಿತು ನನ್ನ ಬಗ್ಗೆ ಹೇಳ್ಕೊಂಡೆ, ಈಗ ನೀವು ಕೇಳಿದ್ರಕ್ಕೆ ನಾನು ಆನ್ಸರ್ ಮಾಡ್ತೀನಿ. ಏನಂತಂದ್ರೆ ನನಗೇನು ಕೇಳ್ತೀರಿ ಅಂತಂದ್ರೆ, ಮೇಡಮ್ ನಾನು ಹೊಲಿಗೆ ಕ್ಲಾಸ್ ಇಡಬೇಕು ಅಂದ್ಕೊಂಡಿದ್ದೀನಿ, ಮತ್ತು ಮಿಷನ್ಗಳು ಬೇಕಾಗ್ತವೆ, ಸರ್ಟಿಫಿಕೇಟ್ ಬೇಕಾ, ಮತ್ತು ಸ್ಟೂಡೆಂಟ್ಸ್ ಬರ್ತಾರೋ ಇಲ್ಲೋ, ನಾವು ಯಾವ ರೀತಿ ಹೇಳ್ಕೊಡ್ಬೇಕು, ಮತ್ತು ನಾವು ನಮ್ಮ ಏರಿಯಾದಾಗ ಕ್ಲಾಸಸ್ ಹಾಕೋದ್ರಿಂದ ನಮ್ಗೆ ಸ್ಟಿಚಿಂಗಕ್ಕೆ ಏನರ ತೊಂದರೆ ಆಗ್ತದನೋ, ಈ ರೀತಿ ಎಲ್ಲ ಕೇಳ್ತಾ ಇರ್ತೀರಿ. ಅವ್ರಿಗೆ ನಾನು ಉತ್ತರ ಕೊಡೋದು ಒಂದೇ ಫ್ರೆಂಡ್ಸ. ನಾನು ಅವ್ರಿಗೂ ಕೂಡ ಹೇಳೀನಿ, ಈಗ ನಿಮಗೂ ಕೂಡ ಯೂಟ್ಯೂಬ್ ನೋಡಾತಿರಲ್ಲ, ನಿಮಗೂ ಕೂಡ ಹೇಳ್ತೀನಿ. ಏನಂತಂದ್ರೆ ನಮ್ಮ ಏರಿಯಾದೊಳಗೆ ಹೊಲಿಗೆ ಕ್ಲಾಸ್ ನಾವು ಹೇಳಿಕೊಟ್ಟಿವಿ. ಈ ಸದ್ದ ನಮ್ಮ ಏರಿಯಾದವನವರೇ ನಮ್ಮಲ್ಲಿ ಬ್ಲೌಸಸ್ಗಳು ಹಾಕ್ತಾಯಿದ್ರು ಅಂತಂದ್ರೆ, ನಮ್ಮ ಏರಿಯಾದಾಗೆ ನಾವು ಹೊಲಿಗೆ ಕ್ಲಾಸ್ ಹೇಳಿಕೊಟ್ರೆ ಅವರು ಕಲ್ತಿಂದ ನಮ್ಮ ಹತ್ತಿರ ಯಾಕೆ ಅವರು ಬ್ಲೌಸ್ಗಳು ಹಾಕ್ತಾರೆ ಫ್ರೆಂಡ್ಸ್ ಹೇಳ್ರಿ? ಬ್ಲೌಸ್ಗಳೇ ಆಗಲಿ ಡ್ರೆಸ್ಗಳೇ ಆಗಲಿ ಅವ್ರು ಯಾಕೆ ನಮ್ಮ ಕಡೆ ಹಾಕ್ತಾರೆ? ಈಗ ಅವ್ರು ಕಲ್ತಿರ್ತಾರೆ, ಅವ್ರು ಓನಾಗಿ ಅವರೇ ಸ್ಟಿಚ್ ಮಾಡ್ಕೋತಾರೆ. ನಮ್ಮ ಏರಿಯಾದನವ್ರಿಗೆ ಹೇಳಾಕತ್ತೀನಿ ಫ್ರೆಂಡ್ಸ್ ನಾನು. ಎಲ್ಲರಿಗೆ ನಾವು ಹೊಲಿಗೆ ಕಲಿಸಿಬಿಟ್ಟಿವಿ ಅಂತಂದ್ರೆ ನಮ್ಗೆ ನಮ್ಮ ಏರಿಯಾದನವ್ರ ಮುಂದೆನೇ ಅಂದ್ರೆ ನಮ್ಗೆ ಅವ್ರು ಏನು ಬ್ಲೌಸ್ ಕೊಡ್ತಿರ್ತಾರಲ್ಲ ಅದರಿಂದ ನಾವು ಸ್ಟಿಚಿಂಗ್ ಮಾಡ್ತಾ ಇರ್ತೀವಿ ಅಂತಂದ್ರೆ ನಮ್ಮ ಏರಿಯಾದವನವ್ರಿಗೆ ನಾವು ಕ್ಲಾಸಸ್ಸು ಹೇಳಿಕೊಟ್ರೆ ಲಾಭವಿಲ್ಲ. ಹಿಂಗ್ಯಾಕೆ ಅಂತಾರ ಅಂತ ಅನ್ಕೋಬೇಡ್ರಿ. ಯಾಕಂದ್ರೆ ಇದು ಇಲ್ಲಿ ಒಬ್ರು ಎಕ್ಸ್ಪೀರಿಯೆನ್ಸ್ ನಾನು ಕಣ್ಣಾರೆ ನೋಡೀನಿ. ಏನಂತಂದ್ರೆ ಈಗ ನಾವೇನು ಅದೀವಲ್ಲ, ಈ ಏರಿಯಾ ಬಿಟ್ಟು ಮುಂದಿನ ಏರಿಯಾ, ಆ ಏರಿಯಾಕ್ಕೆ ಒಬ್ಬರು ಹೊಲಿಗೆ ಕ್ಲಾಸ ಕಲ್ತು ಬಂದರು. ಫಸ್ಟಿಗೆ ಅವರು ಕಲ್ತು ಬಂದು ಆಮೇಲೆ ಅವರು ಡೈರೆಕ್ಟಾಗಿ ಕಲ್ತು ಬಂದಿಂದಾನೇ ಹೊಲಿಗೆ ಕ್ಲಾಸನ್ನು ಸ್ಟಾರ್ಟ್ ಮಾಡಿದರು. ಹೊಲಿಗೆ ಕ್ಲಾಸ್ ಸ್ಟಾರ್ಟ್ ಮಾಡಿಂದ ಅವ್ರ ಏರಿಯಾದಾನವ್ರು ಇದ್ದವರು ಬಿದ್ದವರು ಎಲ್ಲರೂ ಕೂಡ ಹೊಲಿಗೆ ಕ್ಲಾಸ್ ಕಲ್ತು ಬಿಟ್ರು. ಕಲ್ತಿಂದ ಈಗ ಅವರಿಗೆ ಎಷ್ಟು ಹೊಲಿಗೆ ಬರ್ತಿದ್ವಲ್ಲ, 0% ಹೊಲಿಗೆ ಬರ್ತಾವೆ ಅಂದ್ರೆ ಏನೂ ಇಲ್ಲ ಫ್ರೆಂಡ್ಸ್. ಒಟ್ಟು ಒಂದು ಜಂಪರ್ ಅವ್ರಿಗೆ ಯಾರೂ ಹಾಕಕ್ಕೆ ಬರೋಂಗಿಲ್ಲ. ಯಾಕಂದ್ರೆ ಆಲ್ಮೋಸ್ಟ್ ಅವ್ರ ಏರಿಯಾದನವರೆಲ್ಲರೂ ಬ್ಲೌಸ್ಗಳ್ನ ಕಟ್ಟಿಂಗ್ ಸ್ಟಿಚಿಂಗ್ ತಾವೇ ಮಾಡ್ಕೋತಾರ. ಈ ಸದ್ದ ಅವರು ಖಾಲಿ ಕುಂಡ್ರುವಂಗಾಯಿತು. ಹೊಲಿಗೆ ಕ್ಲಾಸಿಗೂ ಯಾರೂ ಇಲ್ಲ, ಮತ್ತು ಹೊಲಿಗೆ ಜಂಪರ್ ಹಾಕಕ್ಕೆ ಬರೋರು ಯಾರೂ ಇಲ್ಲ. ಅವ್ರ ಕೆಲಸನೇ ಬಂದಾಯಿತು. ಸ್ವಲ್ಪ ದಿನ ಅಷ್ಟೇ ನಡೀತು ಅವ್ರ ಕೆಲಸ, ಬಟ್ ಈ ಸದ್ದ ಅವ್ರ ಕೆಲಸ ಇಲ್ಲ. ಅದಕ್ಕೆ ಅವ್ರು ಏನು ಮಾಡಿದರು ಅಂತಂದ್ರೆ, ಈ ತಮ್ಮ ಏರಿಯಾ ಬಿಟ್ಟು ಒಂದು ಸುಮಾರು ಒಂದು 10 ಕಿಲೋಮೀಟ್ರ್ ದೂರ ಒಂದು ಊರದ ಅಲ್ಲಿ, ಅಂದ್ರೆ ಊರು ಅಂತಂದ್ರೆ ಒಂದು ಏರಿಯಾನೇ. ಈಗೆಲ್ಲ ಸಿಟಿ ಒಳಗೆ 10-10 ಕಿಲೋಮೀಟ್ರ್ ಅಂದ್ರೆ ಒಂದು ಏರಿಯಾನೇ ಅನ್ಬೇಕು. ಆ ಏರಿಯಾಕ್ಕೆ ಹೋಗಿ ಅವರು ಶಾಪ್ ಹಾಕ್ಯಾರ. ಆ ಶಾಪಿನ ಬಾಡ್ಗೆ ಕೊಟ್ಟು ಅಲ್ಲಿಂದ ಮತ್ತೆ ಆ ಏರಿಯಾದನವ್ರು ಏನು ಬಟ್ಟೆ ಬರ್ತಾವಲ್ಲ ಆ ಬಟ್ಟೆಗಳು ಹೊಲಿತಾರವರು. ಈ ರೀತಿ ಪ್ರಾಬ್ಲಮ್ ನಾವು ಫೇಸ್ ಮಾಡಬೇಕಾಗ್ತದೆ ನಾವು ಇದ್ದ ಏರಿಯಾದನವ್ರು ಅಲ್ಲೇ ಕಲ್ಸಿದೀವಿ ಅಂತಂದ್ರೆ.
ಈ ಸತ್ ನೀವು ಅನ್ಬೋದು, ನೀವು ಇದ್ದಲ್ಲಿ ನೀವು ಕಲಿಸ್ತಿರಲ್ಲ ಮತ್ತು ನಿಮಗೇನ್ರೆ ಬ್ಲೌಸಿನ ಪೆಟ್ಟು ಕೊಡ್ತದನೋ ಅಂತ. ಖಂಡಿತ ಇಲ್ಲ ಫ್ರೆಂಡ್ಸ್. ನಾ ಏನು ಅದಿಲ್ಲ ಈ ಏರಿಯಾದಾಗ ಹೊಲಿಗೆ ಕಲಿಯೋರು ಯಾರೂ ಇಲ್ಲ, ಬಂದರೂ ಕೂಡ ನಾನು ಕಲಿಸೋದೂ ಇಲ್ಲ. ಮತ್ತು ಇನ್ನೊಂದು ಏನಂತಂದ್ರೆ, ನನಗೆ ಹೊಲಿಗೆ ಕ್ಲಾಸಿಗೆ ಬರೋರೆಲ್ಲರೂ ಬೇರೆ ಏರಿಯಾ, ಬೇರೆ ಊರು, ಬಿಜಾಪುರ ಸುತ್ತಮುತ್ತಲಿನ ಹಳ್ಳಿಯವರು ಮತ್ತು ಬೇರೆ ಏರಿಯಾದನವರು ನನ್ನ ಹತ್ರ ಹೊಲಿಗೆ ಕಲೀಲಕ್ಕೆ ಬರ್ತಾರೆ. ಮತ್ತು ಈ ಏರಿಯಾದನವ್ರಿಗೆ ಕಲಿಸಿದ್ರು ಕೂಡ ನನಗೇನು ಪ್ರಾಬ್ಲಮ್ ಬರಲ್ಲ. ಯಾಕಂತಂದ್ರೆ ನನಗೆ ಖಾಯಂ ಕಸ್ಟಮರ್ ಮೊದಲೇನು ಇದ್ನಲ್ಲ ಆ ಏರಿಯಾದನವರು ನನ್ನ ಹತ್ರ ಬಟ್ಟೆ ತಂದು ಕೊಡ್ತಾರೆ. ಮತ್ತು ನನಗೆ ಯೂಟ್ಯೂಬ್ದಿಂದ ಸಾಕಷ್ಟು ಬಟ್ಟೆ ಬರ್ತಾವೆ. ಒಬ್ಬೊಬ್ಬರೇ ಹೇಳಿದ್ನಲ್ಲ ಫ್ರೆಂಡ್ಸ್ ನಿಮ್ಗೆ 4000 5000 ಅಷ್ಟು ಬಟ್ಟೆ ತಂದು ಹಾಕ್ತಾರೆ ನನಗೆ. ಅಂದ್ರೆ 4000 5000 ಅಷ್ಟು ಅಮೌಂಟ್ ಹಾಕದ ಅವ್ರು ನಾ ಹೊಲ್ದು ಕೊಟ್ಟನೆ ಅಂದ್ರೆ ಅಷ್ಟು ಬಟ್ಟೆ ತಂದು ಕೊಡ್ತಾರೆ. ಹೀಗಾಗಿ ನನಗೆ ಯಾವುದೇ ಫರಕ್ ಬೀಳಲ್ಲ. ಈಗ ಆರಿ ವರ್ಕ್ನೂ ಕೂಡ ಕಲ್ತಿದ್ದೀನಿ, ಬ್ಲೌಸಸ್ ಕೂಡ ಆರ್ಡ್ರ್ ತೊಗೋತಾ ಇದ್ದೀನಿ. ನೀವು ನನ್ನ ಶಾರ್ಟ್ಸ್ ನೋಡಿರ್ಬೋದು, ಅದ್ರೊಳಗೆ ನಾನು ಆರಿ ವರ್ಕ್ ಹಾಕಿದ್ದು ಬ್ಲೌಸಸ್ದು ಶಾರ್ಟ್ ಹಾಕೀನಿ. ಈಗ ನಾನು ಎಂಬ್ರಾಯ್ಡ್ರಿ ಹಾಕ್ತೀನಿ, ಆಲ್ರೌಂಡರ್ ಅದೀನಿ ಫ್ರೆಂಡ್ಸ್ ನಾನು. ಮತ್ತು ಸೀರೆ ಕುಚ್ಚು ಅಂದ್ರೆ ಬೇರೆದವ್ರಿಗೆ ಕೊಡ್ತೀನಿ, ಕುಚ್ಚು ನನಗೆ ಕಟ್ಟೋಕೆ ಆಗಲ್ಲ ಅಂತ ಹೇಳೀನಿ. ಕುಚ್ಚು ಅಂದ್ಬಿಟ್ಟು ಆರಿ ವರ್ಕು, ಎಂಬ್ರಾಯ್ಡರಿ, ಟೈಲ್ರಿಂಗ್ದೇನದ ಈ ಹೊಲಿಗೆ ಮಾಡ್ತೀನಿ. ಆಮೇಲೆ ಕ್ಲಾಸಸ್ ಹೇಳ್ತೀನಿ, ಆನ್ಲೈನ್ ಕ್ಲಾಸಸ್ಗಳು ತೊಗೋತೀನಿ. ನನಗೆ ಹೊರಗಡೆಯಿಂದನೇ ತುಂಬ ಲಾಭ ಇರೋದ್ರಿಂದ ಈ ಏರಿಯಾದನವ್ರಿಗೆ ನಾನು ಕಲಿಸಿದ್ರಟ್ಟೆ ಬಿಟ್ಟರು ಅಟ್ಟೆ, ನಾ ಭಾಳ ತಲೆ ಕೆಡಿಸ್ಕೊಳ್ಳಲ್ಲ ಫ್ರೆಂಡ್ಸ್. ಯಾಕಂದ್ರೆ ಇದು ಹೈಫೈ ಏರಿಯಾ ಅದ, ಇಲ್ಲಿ ಯಾರೂ ಹೊಲಿಗೆ ಕಲಿಯಾಕೆ ಬರೋದೂ ಇಲ್ಲ. ಹಿಂಗಾಗಿ ನೀವು ಏನು ಮಾಡಬೇಕು, ಒಬ್ರು ನನಗೆ ಸವಿತಾ ಅನ್ನೋರು ಕಾಲ್ ಮಾಡಿದರು. ಅವ್ರು ಅಂತಿದ್ರು, ಮೇಡಮ್ ರೀ ಈಗ ನಮ್ಮ ಏರಿಯಾದನವರು ನನ್ನ ಹತ್ರನೇ ಬ್ಲೌಸಸ್ ಹಾಕ್ತಾರೆ, ಈಗ ನಾ ಈ ಕ್ಲಾಸ್ ಹೇಳೋ ಬೇಡ ಅಂತ ಕೇಳಿದ್ರು ಅವರು. ನಾನು ಅದಕ್ಕಂದೆ, ನೋಡಿರಿ ನಿಮ್ಮ ಏರಿಯಾದನವರೇ ನಿಮ್ಮ ಕಡೆ ಬ್ಲೌಸ್ ಹಾಕಿದರು ಅಂತಂದ್ರೆ ಈಗ ಅವ್ರಿಗೆ ನೀವು ಹೊಲಿಗೆ ಕ್ಲಾಸ್ ಕಲಿಸಿ ಕೊಟ್ರೆ ಅಂದ್ರೆ ಹೊಲಿಗೆ ಕ್ಲಾಸ್ ಏನು ಕಲಿಸಿ ಕೊಡ್ತಿರಲ್ಲ, ನಿಮಗೆ ಹೊಡೆತು ಬೀಳ್ತೈತಿ. ಅವ್ರು ಯಾಕೆ ನಿಮ್ಮಲ್ಲಿ ಬ್ಲೌಸ್ ತಂದು ಹಾಕ್ತಾರೆ? ಒಬ್ಬರು ಇಬ್ಬರು ಕಲ್ತ್ರೆ ಪರವಾಗಿಲ್ಲ, ಇಡೀ ಏರಿಯಾದನವ್ರು ಎಲ್ಲರೂ ಕಲ್ತ್ರಂದ್ರೆ ನಿಮಗೆ ಒಂದು ಬ್ಲೌಸು ಬರೋಂಗಿಲ್ಲ, ಆವಾಗ ಹೆಂಗೆ ಮಾಡ್ತೀರಿ ಅಂತ ಅಂದೆ ನಾನು. ಅದಕ್ಕೆ ಅವ್ರೇನಂದರು, ಇಲ್ಲರಿ ಮೇಡಮ್ ರೀ, ಒಂದು ವೇಳೆ ಅವ್ರು ಕಲಿತು ನನ್ನ ಹತ್ರನೇ ಕಲಿತು ಮತ್ತು ನನಗೆ ಕಾಂಪಿಟೇಷನ್ ಮಾಡೋರು ಇರ್ತಾರೆ ರೀ ಅಂತ. ಹೌದು ಅಂತಂದೆ. ಯಾಕಂದ್ರೆ ನಮ್ಮ ಹತ್ರನೇ ಕಲಿತು ನಮಗೇ ಕಾಂಪಿಟೇಷನ್ ಮಾಡೋರು ಇರ್ತಾರೆ. ಅದಕ್ಕೋಸ್ಕರ ಈಗ ನೋಡಿರಿ, ಈ ಸತ ಇವರು 200 ರೂಪಾಯಿಗೊಂದು ಅಸ್ತ್ರ ಬ್ಲೌಸ್ ಹೊಲಿದ್ರು ಅಂತ ತಿಳ್ಕೊರಿ. ಆದ್ರಲ್ಲಿ ಇನ್ನೊಬ್ಬರು 150 ರೂಪಾಯಿ ಇವ್ರ ಕೈಯಾಗ ಕಲ್ತವ್ರು ಏನದ 150 ರೂಪಾಯಿ ತೊಗೊಂಡ್ರು ಅಥವಾ 120 ರೂಪಾಯಿ ತೊಗೊಂಡ್ರು ಅಂತಂದ್ರೆ ಅವ್ರು ಯಾಕೆ 200 ರೂಪಾಯಿ ತೊಗೊಳೋರು ಬಲ್ಲಿ ಹೋಗ್ತಾರೆ? ಇಲ್ಲಿ 120 ಅದ, 150 ಅದ, ಅಂದ್ರೆ 150 ಅಂದ್ರೆ 150, 150 ಅದ, ಈ ಕಡೆ ಹೋಗು ನಡ್ರಿ ಅಂಥೇಳಿ ಗಿರಾಕಿ ಒಡಿತಾವೆ, ಗಿರಾಕಿ ಕಡಿಮೆ ಆಗ್ತಾವೆ. ಅದಕ್ಕೆ ನೋಡಿ ವಿಚಾರ ಮಾಡಿ ಕ್ಲಾಸಸ್ ಹಾಕ್ರಿ ಅಂಥೇಳಿ ನಾನು ಅವರಿಗೆ ಹೇಳಿದೆ. ಅವ್ರಂದರು, ಇಲ್ಲರಿ ನೀವು ಹೇಳೋದು ಕರೆಕ್ಟ, ಬಟ್ ನಾನು ಎಲ್ಲರಿಗೂ ಕೂಡ ಹೊಲಿಗೆ ಕಲಿಸ್ಕೊಟ್ನಿ ಅಂತಂದ್ರೆ ನನಗೆ ಮುಂದೆ ಫ್ಯೂಚರ್ ಒಳಗೆ ಬ್ಲೌಸಸ್ಗಳು ಬರುವುದಿಲ್ಲ, ನಾನು ಅಷ್ಟೇ ಮಾಡ್ತೀನಿ ರೀ ಅಂತ. ಈಗ ಇದು ಆಯ್ತು, ಈ ಟಾಪಿಕ್ ಆಯಿತು ಬಿಡಿರಿ. ಆಮೇಲೆ ಇಲ್ಲ ನಮ್ಗೆ ಅಂಥ ಪರಿ ಏನಿಲ್ಲ ರೀ, ನನ್ನ ಕಸ್ಟಮರ್ ಬೇರೆ ಏರಿಯಾದನವರು ಅದಾರ, ಅವರು ಬರ್ತಾರೆ ನನ್ನ ಹತ್ರ ಹೊಲಿಗೆ ಕ್ಲಾಸಿಗೆ ಕಲೀಲಾಕ ಅಂಥೇಳಿ. ಅಂದ್ರೆ ನಮ್ಮ ಏರಿಯಾದನವರು ಕಲಿಸ್ಕೊಟ್ರು, ನನಗೆ ಹೊರಗಡೆಯಿಂದ ಬ್ಲೌಸಸ್ ಬರ್ತಾವೆ ನಡೀತದ್ರಿ ಅಂತಂದ್ರೆ ಓಕೆ ಪರವಾಗಿಲ್ಲ, ನೀವು ಕ್ಲಾಸ್ ಹಾಕಿರಿ. ಕ್ಲಾಸ್ ಹಾಕೋಕ್ಕಿಂತ ಮುಂಚೆ ಏನೆಲ್ಲ ಟಿಪ್ಸ್ ಬೇಕು ಅಂದ್ರೆ ಕೆಲವೊಬ್ಬರು ಸರ್ಟಿಫಿಕೇಟ್ ಕೇಳ್ತಾರೆ. ಏನಂದ್ರೆ ಮೇನ್ ಅಂತ ಏನಂದ್ರೆ ಸರ್ಟಿಫಿಕೇಟ್ ಕೊಡ್ತೀರೇನ್ರಿ ಅಂತ ಕೇಳ್ತಾರೆ, ಆಮೇಲೆ ನೋಟ್ಸ್ ಕೊಡ್ತೀರೇನ್ರಿ ಅಂತ ಕೇಳ್ತಾರೆ. ಇವೆಲ್ಲದಕ್ಕೂ ನೀವು ರೆಡಿ ಇರಬೇಕು. ನೋಟ್ಸ್ ಕೊಡಾಕ, ಸರ್ಟಿಫಿಕೇಟ್ಗೆ ಮತ್ತು ಮಿಷನ್ಗಳು ಅವೈಲೇಬಲ್ ಇರ್ಬೇಕು ಹೊಲಿಲಾಕ. ಈ ಮಿಷನ್ಗಳು ಶಾರ್ಟೇಜ್ ಬೀಳೋಣನೇ ಬೇರೆ ಕಡೆ ಹೋಗ್ತಾರೆ. ನಮ್ಮ ಕಡೆ ನನಗಿದು ಆದ ಅನುಭವ. ಯಾಕಂದ್ರೆ ನಾನು ಕ್ಲಾಸ್ ಸ್ಟಾರ್ಟ್ ಮಾಡಿದಾಗ ಮಿಷನ್ ಶಾರ್ಟೇಜ್ ಇದ್ದು ಫ್ರೆಂಡ್ಸ್. ಅದಕ್ಕೆ ಅವ್ರು ಏನು ಮಾಡಿದರು ಅಂತಂದ್ರೆ, ಇಲ್ಲ ನಮ್ಗೆ ಹೊಲಿಲಕ್ಕೆ ಮಿಷನ್ ಸಿಗಂಗಿಲ್ಲ ಅಂಥೇಳಿ ನಮ್ಮ ಏರಿಯಾ ಬಿಟ್ಟು ಮುಂದಿನ ಏರಿಯಾದಾಗ ಒಬ್ರು ಕ್ಲಾಸಸ್ ಹೇಳ್ತಾರೆ, ಅಲ್ಲಿಗೆ ಹೊಂಟ್ರು ಅವರು. ಅದಕ್ಕೆ ನನಗದು ತುಂಬ ಬೇಜಾರಾಯಿತು. ಅದಕ್ಕೆ ಮತ್ತೆ ನಾನು ಇಮಿಡಿಯೇಟ್ಲಿ ಮಿಷನ್ಗಳು ತರಿಸ್ಕೊಂಡೆ. ಈ ರೀತಿ ನಮ್ಮಲ್ಲೇ ನಾವು ಇಂಪ್ರೂವ್ಮೆಂಟ್ ಮಾಡ್ಕೋಬೇಕು. ಒಂದು ಸ್ವಲ್ಪ ಫಸ್ಟಿಗೆ ನಾವು ಕ್ಲಾಸ್ ಹಾಕ್ತೀವಿ ಅಂತಂದ್ರೆ ಇನ್ವೆಸ್ಟ್ಮೆಂಟ್ ಮಾಡಲೇಬೇಕಾಗ್ತದೆ. ಮಿಷನ್ಗಳು ಬೇಕು ಫ್ರೆಂಡ್ಸ್. ಮಿಷನ್ ಇರಲಿಲ್ಲ ಅಂತಂದ್ರೆ ನಮ್ಗೆ ಹೊಲಿಗೆ ಕ್ಲಾಸ್ ಹೇಳೋಕ್ಕಾಗೋದಿಲ್ಲ. ಮಿಷನ್ಸ್ ಬೇಕು. ಮತ್ತು ನಾವು ಹೊಲಿಗೆ ಕ್ಲಾಸ್ ಹಾಕಬೇಕು ಅಂತೇಳಿ ಡಿಸೈಡ್ ಮಾಡಿರ್ತೀವಲ್ಲ, ಸರ್ಟಿಫಿಕೇಟ್ನ ರಿಜಿಸ್ಟ್ರ್ ಮಾಡ್ಕೋಬೇಕು. ರಿಜಿಸ್ಟ್ರ್ ಅವಾಗೆಲ್ಲರೂ ಸುಮ್ಮ ಹಾಗೆ ಕಲ್ತು ಹೋಗ್ತಿದ್ರು. ಬಟ್ ಈಗ ಎಲ್ಲರೂ ಏನಂದ್ರೆ ಸರ್ಟಿಫಿಕೇಟ್ ಕೇಳ್ತಾರೆ. ಅದನ್ನು ಕೂಡ ನಮ್ಮ ಹತ್ರ ಅವೈಲೇಬಲ್ ಇರ್ಬೇಕು. ಅದನ್ನು ರಿಜಿಸ್ಟ್ರೇಷನ್ ಮಾಡಿಸ್ಕೊಂಡು ಆಮೇಲೆ ಹೊಲಿಗೆ ಕ್ಲಾಸಿಗೆ ಮಿಷನ್ಗಳು ತೊಗೊಂಡು, ಮತ್ತು ಇನ್ನೊಂದು ಏನಂತಂದ್ರೆ ಬಂದಂಥ ಕಸ್ಟಮರ್ಸ್ ಆಗಲಿ, ನಮ್ಮ ಬ್ಲೌಸ್ ಕ್ಲಾಸಿಗೆ ಸ್ಟೂಡೆಂಟ್ಸ್ ಆಗಲಿ, ಅವ್ರ ಜೊತೆ ನಾವು ಹೆಂಗೆ ಮಾತಾಡಬೇಕು, ಹೆಂಗೆ ಹೊಂದಾಣಿಕೆಯಿಂದ ಇರಬೇಕು, ಅವ್ರಿಗೆ ಹೆಂಗೆ ಕಲಿಸ್ಬೇಕು, ಎಲ್ಲನೂ ಕೂಡ ನಾವು ವಿಚಾರ ಮಾಡಿ ಪ್ರತಿಯೊಂದು ಪಾಯಿಂಟ್ ಟು ಪಾಯಿಂಟ್ ತಲೆ ಒಳಗೆ ಇಟ್ಕೊಂಡು ಅವ್ರು ಕೂಡ ನಾವು ಹೇಳ್ಕೊಡೋದಾಗಲಿ, ಕಲಿದಾಗಲಿ, ಕಲಿಸೋದಾಗಲಿ ಮಾಡ್ತಾ ಇರಬೇಕು ಫ್ರೆಂಡ್ಸ್. ಈಗ ನಾವು ಕ್ಲಾಸ್ ಹೇಳ್ತೀವಿ ಅಂತಂದ್ರೆ ನಮಗೆ ಫಸ್ಟ್ ಎಲ್ಲನೂ ಏನು ಹೇಳ್ತೀವಲ್ಲ ಪ್ರತಿಯೊಂದು ನಮಗೆ ನೀಟಾಗಿ ಬರಬೇಕು. ನಮಗೇ ಬರಲಿಲ್ಲ ಅಂತಂದ್ರೆ ನೀವು ಸ್ಟೂಡೆಂಟ್ಸ್ಗಳಿಗೆ ಏನು ಹೇಳ್ಕೊಡ್ತೀರಿ? ಅದಕ್ಕೋಸ್ಕರ ನಾವು ಫಸ್ಟಿಗೆ ನಾವು ನೀಟಾಗಿ ಕಲಿತು ನಮಗೆ ಯಾವುದೇ ಥರ ಕಲಿಕೆ ಒಳಗೆ ಡೌಟ್ ಇಲ್ಲಪ್ಪ, ನಾನು ಪರ್ಫೆಕ್ಟ್ ಅದೀನಿ ಅಂದಾಗ ಮಾತ್ರ ನೀವು ಕ್ಲಾಸಸನ್ನು ಸ್ಟಾರ್ಟ್ ಮಾಡಿರಿ. ಯಾಕಂದ್ರೆ ಮುಂದೆ ಫ್ಯೂಚರ್ ಒಳಗೆ ತುಂಬಾ ತೊಂದರೆ ಆಗ್ತದೆ. ಈಗ ಮೊನ್ನೆ ನಾನು ಅಂದ್ರೆ ರೀಸೆಂಟಾಗಿ ಏನು ಕ್ಲಾಸಸ್ ಸ್ಟಾರ್ಟ್ ಮಾಡಿದ್ನಲ್ಲ ಹೊಲಿಗೆದು, ಅವಾಗ ತುಂಬ ಜನ ಒಮ್ಮೆಲ್ಗೆ ದಿಢೀರನೇ ಒಂದು 10-15 ಜನ, ನಾ ಏನು ಫಸ್ಟ್ ಬ್ಯಾಚ್ ಸ್ಟಾರ್ಟ್ ಮಾಡಿದ್ದೆ ನೋಡು, 10-15 ಜನ ಬಡ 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 ಕ್ಲಾಸಿಗೆ ಬಂದುಬಿಟ್ರು. ಆವಾಗ ನಾನು ಏನೂ ಪ್ರಿಪ್ರೇಷನ್ ಎಲ್ಲ ಬರೀ ಕ್ಲಾಸ್ ಹೇಳ್ತೀನಿ ಅಂದ್ಕೊಂಡಿನಿ, ಬಟ್ ನಂಗೆ ಹೊಲಿಗೆ ಎಲ್ಲ ಗೊತ್ತು. ಆದ್ರೆ ಈಗ ಧಡರ್ನಿ ಅಷ್ಟು ಮಂದಿ ಕ್ಲಾಸಿಗೆ ಬರೋಣ, ನಾ ಮೇಂಟೆನೆನ್ಸ್ ಹೆಂಗೆ ಮಾಡಬೇಕು, ಅದು ಒಂದು ಸ್ವಲ್ಪ ದಿನ ನನಗೆ ತುಂಬಾ ಅದು ಹೊಂದ್ಕೊಳಕ್ಕೆ ಒಂದು 8, 10, 15 ದಿವಸ ಅಂತೂ ನನಗೆ ತುಂಬಾ ಟಫ್ ಆಯಿತು ಹೊಂದ್ಕೋಬೇಕಾದ್ರೆ. ಅವ್ರಿಗೆ ಯಾವ ರೀತಿ ಹೇಳಬೇಕು, ಯಾವ ರೀತಿ ಮಾತಾಡಬೇಕು, ಯಾವ ರೀತಿ ಕಲಿಸ್ಕೊಡ್ಬೇಕು, ಮಿಷನ್ ತುಳಿಲಾಕ ಪ್ರತಿಯೊಂದನ್ನು ನಾವು ಅದ್ರ ಮ್ಯಾಗ ಅಂದ್ರೆ ಏನು ನಾವು ನೀರಾಗ ಬಿದ್ದಿಂದನೇ ಅದ್ರ ಆಳ ಗೊತ್ತಾಗೋದು ಅಂತಾರಲ್ಲ, ಆ ರೀತಿ ಆಯಿತು ನನಗೆ. ಅದ್ರೊಳಗೆ ಬಿದ್ದಿಂದನೇ ಅದರ ಆಳ ಗೊತ್ತಾಯಿತು. ಅದಕ್ಕೋಸ್ಕರ ಹೇಳೋದು, ಪ್ರತಿಯೊಂದು ಫಸ್ಟ್ ನಾವು ನೀಟಿದ್ದು ನಮಗೆಲ್ಲನೂ ಬರಬೇಕು. ನನಗೆ ಹೊಲಿಗೆ ಒಳಗೆ ಎಲ್ಲನೂ ಗೊತ್ತು, ಹೊಲಿಗಿದು ಹೇಳ್ತೀನಿ, ಅದು ನನಗೆ ಜಲ್ ಬಿಟ್ಟು ನಾ ಮಾಡ್ತೀನಿ. ಬಟ್ ಅಷ್ಟ್ರು ಒಮ್ಮೆಲ್ಗೆ ಬರೋಣನೇ ಸ್ವಲ್ಪ ದಿನ ನನಗೆ ಹೊಂದ್ಕೊಳಕ್ಕೆ ಕಷ್ಟ ಆಯಿತು ಫ್ರೆಂಡ್ಸ್. ಆಮೇಲೆ ಈ ಸದ್ದ ಯಾಕಂದ್ರೆ ಈಗ ಜಾಸ್ತಿ ದಿವಸ ಆಯಿತು, ವರ್ಷ ಮ್ಯಾಲೆ ಆಯಿತು ನಾನೀಗ ಮತ್ತೆ ಕಂಟಿನ್ಯೂ ಸ್ಟಾರ್ಟ್ ಆಫ್ಲೈನ್ ಕ್ಲಾಸಸ್ಗಳು ತೊಗೊಳಕತ್ತು. ಯಾವುದೇ ರೀತಿ ಭಯ ಇಲ್ಲ ನನಗೆ. ಅಂದರೆ ಈಗ ನೀರಾಗ ಬಿದ್ದಿಂದ ಆರಾಮಾಗಿ ನಾನು ಈಜ್ಬೋದು, ಈಜಿ ದಡ ಸೇರ್ಬೋದು. ಈ ರೀತಿ ನಾನು ಅವ್ರಿಗೆ ಅಂದ್ರೆ ಒಂದು ಎಕ್ಸಾಂಪಲಾಗಿ ಕೊಟ್ಟೆ ನಿಮ್ಗೆ. ನನ್ನ ಮೋಟಿವೇಶ್ನಲ್ ವೀಡಿಯೋಸ್ಗಳು ನೀವು ತುಂಬಾ ಇಷ್ಟ ಪಡ್ತೀರಿ, ತುಂಬ thank you friends. ಯಾಕಂದ್ರೆ ಎಲ್ಲರೂ ಹೇಳೋದೇನಂದ್ರೆ, ಮೇಡಮ್ ನಿಮ್ಮ motivational videos ನೋಡೇ ನಾನು ಬಿಟ್ಟಂಥ ಕೆಲಸನ ಸ್ಟಾರ್ಟ್ ಮಾಡಿದ್ದೀನಿ, ಆಮೇಲೆ ಹೊಳ್ಳೆ ಮತ್ತೆ ನಾ ಯಾಕೆ ಅಲ್ಲೇ ಕುಂದ್ರಬೇಕು ಅಂಥೇಳಿ ಕಲಿತಾ ಇದ್ದೀನಿ, ಈ ರೀತಿ ಎಲ್ಲ ಹೇಳ್ತಿರಲ್ಲ. ನನಗೆ ನೀವು ಹೇಳುವಂಥ ಮಾತುಗಳು ನನಗೆ ಇನ್ಸ್ಪಿರೇಷನ್, ಇನ್ನಷ್ಟು ಹೆಚ್ಚೆಚ್ಚಿನ ವೀಡಿಯೋಗಳು ಮಾಡಬೇಕು ಅಂಥೇಳಿ ನನಗೆ ತುಂಬಾ ಇಂಟ್ರೆಸ್ಟ್ ಬರ್ತದೆ ಫ್ರೆಂಡ್ಸ. ಹೊಲಿಗೆ ಕ್ಲಾಸ್ ಬಗ್ಗೆ ನನ್ನ ಅಭಿಪ್ರಾಯನ ಹೇಳ್ಕೊಂಡೀನಿ. ಈಗ ನನಗೆ ಹೊಲಿಗೆ ಕ್ಲಾಸಿಂದು ಯಾವುದೇ ರೀತಿ ಭಯ ಇಲ್ಲ, ಎಷ್ಟು ಜನ ಬಂದ್ರೂ ನಾನು ಮೇಂಟೆನೆನ್ಸ್ ಮಾಡ್ತೀನಿ. ಅದಕ್ಕೋಸ್ಕರ ಹೇಳೋದು, ನೀವು ಹೊಲಿಗೆ ಕ್ಲಾಸ್ ಇಡಬೇಕು ಅಂತಂದ್ರೆ ಒಂದು ಸ್ವಲ್ಪ ಫಸ್ಟಿಗೆ ಬಂಡವಾಳ ಬೇಕು, ಅಂದ್ರೆ ಮಿಷನ್ಸ್ಗಳು ತೊಗೋಬೇಕು, ಸರ್ಟಿಫಿಕೇಟ್ ಅಂದರೆ ಇರಲೇಬೇಕು. ಪ್ರೊಫೆಷ್ನಲ್ ಆಗಿ ನೀವು ಕ್ಲಾಸಸ್ ತೊಗೋತೀನಿ ಅಂತಂದ್ರೆ ಸರ್ಟಿಫಿಕೇಟ್ ಇರಲೇಬೇಕು, ಅದು ಒಂದು ರಿಜಿಸ್ಟ್ರೇಷನ್ ಮಾಡಿಸ್ಕೊಳ್ಳಿ. ಆಮೇಲೆ ಇನ್ನೊಂದು ಏನಂತಂದ್ರೆ, ನಾವು ಪ್ರತಿಯೊಂದು ಪಾಯಿಂಟ್ಸು ನಮಗೆ ಗೊತ್ತಿರಬೇಕು, ಅವ್ರಿಗೆ ನೀಟಾಗಿ ಹೇಳ್ಕೊಡ್ತೀನಿ ಅನ್ನುವಂಥ ಕಾನ್ಫಿಡೆನ್ಸ್ ನಮ್ಮಲ್ಲಿರಬೇಕು. ಇವಿಷ್ಟಿದ್ದು ಅಂತಂದ್ರೆ ನೀವು ಆರಾಮ್ಸೆ ಹೊಲಿಗೆ ಕ್ಲಾಸನ್ನು ಸ್ಟಾರ್ಟ್ ಮಾಡ್ಬೋದು. ಆಮೇಲೆ ಇನ್ನೊಂದು ಏನಂತಂದ್ರೆ, ಖುಷಿಯ ವಿಚಾರ ಹೇಳಬೇಕು ಅಂತಂದ್ರೆ, ನನ್ನ ಹತ್ರ ಆನ್ಲೈನ್ ಕ್ಲಾಸಸ್ ಒಳಗೆ ಮತ್ತು ಆಫ್ಲೈನ್ ಕ್ಲಾಸಸ್ ಒಳಗೆ ಏನು ನನ್ನ ಹತ್ರ ಟೀಚಿಂಗ್ ತೊಗೊಂಡಾರಲ್ಲ, ಅಂದ್ರೆ ಅವ್ರಿಗೆ ಏನು ನಾ ಹೊಲಿಗೆ ಕಲ್ಸಿನಿಲ್ಲ, ಅವರೆಲ್ಲರೂ ಕೂಡ ಕೆಲವೊಬ್ಬರು ಅಂದ್ರೆ ಅಷ್ಟು ಜನದ್ರೊಳಗೆ ಕೆಲವೊಬ್ಬರು ಸ್ವತಃ ಹೊಲಿಗೆ ಕ್ಲಾಸನ್ನು ಸ್ಟಾರ್ಟ್ ಮಾಡಿದ್ದಾರೆ. ನನಗೆ ತುಂಬಾ ಖುಷಿ ಅದ ಫ್ರೆಂಡ್ಸ್. ಯಾಕಂದ್ರೆ ನನ್ನ ಹತ್ರ ಕಲಿತು ಅವರು ಕೂಡ ಹೊಲಿಗೆ ಕ್ಲಾಸನ್ನು ಸ್ಟಾರ್ಟ್ ಮಾಡ್ಯಾರಲ್ಲ, ನನಗೆ ಭಾಳ ಅಂದ್ರೆ ಭಾಳ ಖುಷಿ ಅದ. ಅವ್ರಿಗೂ ಒಳ್ಳೇದಾಗಲಿ, ದೇವ್ರು ಒಳ್ಳೇದು ಮಾಡಲಿ ಅವರಿಗೆ. ಆಮೇಲೆ ಎಲ್ಲನೂ ಮೇಂಟೈನ್ ಮಾಡುವಂಥ ಧೈರ್ಯ ಕೊಡಲಿ, ಶಕ್ತಿ ಕೊಡಲಿ, ಇದೇ ನಾನು ಎಲ್ಲರಿಗೂ ಬೇಡ್ಕೊಳ್ಳೋದು. ಮತ್ತು ಇನ್ನೊಂದು ಏನಂದ್ರೆ, ಅವ್ರು ನನ್ನ ಹತ್ರ ಕಲ್ತಾರ, ಅವ್ರ್ಯಾಕೆ ಹೇಳಾಕತ್ತಾರ, ಅವ್ರ್ಯಾಕೆ ಮಾಡಾಕತ್ತಾರ ಅಂತಂದ್ರೆ ಅಲ್ಲ, ಅವರು ನನ್ನ ಹತ್ರ ಫೀಸ್ ಕೊಟ್ಟು ಕಲ್ತಿರ್ತಾರೆ, ಅವ್ರಿಗೆ ಯಾವುದೇ ರೀತಿ ಕೇಳುವಂಥ ಅಧಿಕಾರ ಇರಂಗಿಲ್ಲ. ಮತ್ತು ಇನ್ನೊಂದು ಏನಂದ್ರೆ, ಮನುಷ್ಯನಲ್ಲಿ ಒಳ್ಳೆಯ ಗುಣ ಇರಬೇಕು. ಯಾಕಂದ್ರೆ ನಮ್ಮ ಹತ್ರ ಕಲ್ತಾರ ಅಂತಂದ್ರೆ ಅವ್ರಿಗೂ ಕೂಡ ಒಳ್ಳೆಯದಾಗಲಿ, ನಮಗೊಂದು ಹೆಮ್ಮೆ ಇರಬೇಕು. ನಮ್ಮ ಹತ್ರ ಕಲ್ತವರು ಕ್ಲಾಸ್ ಸ್ಟಾರ್ಟ್ ಮಾಡ್ಯಾರಲ್ಲ ಅಂಥೇಳಿ ಒಂದು ಹೆಮ್ಮೆ ಇರಬೇಕು, ಹೊಟ್ಟೆ ಕಿಚ್ಚಿರಬಾರ್ದು. ನಮ್ಮ ಆನ್ಲೈನ್ ಕ್ಲಾಸಸ್ ಒಳಗೆ ಇಬ್ಬರು ಮೂರು ಮಂದಿ ಆದ್ರೂ ಕ್ಲಾಸಸ್ಗಳು ಸ್ಟಾರ್ಟ್ ಮಾಡ್ಯಾರ ಫ್ರೆಂಡ್ಸ್. ಅವರು ತಮ್ಮ ಓನಾಗಿ ಆಫ್ಲೈನ್ ಅಂತ ತಮ್ಮ ಮನೆ ಒಳಗೆ ಕ್ಲಾಸಸನ್ನು ಸ್ಟಾರ್ಟ್ ಮಾಡ್ಯಾರ. ಮತ್ತು ಆಫ್ಲೈನಿಗೆ ಬಂದವರಾದ್ರೂ ಒಂದು ಇಬ್ಬರು ಹೇಳಿದ್ನಲ್ಲ, ಒಬ್ಬರು ಮಮದಾಪುರದವರು, ಇನ್ನೊಬ್ರು ಅಂಥೇಳಿ, ಅವರು ಕೂಡ ಹೊಲಿಗೆ ಕ್ಲಾಸನ್ನು ಸ್ಟಾರ್ಟ್ ಮಾಡಿ ಚೆನ್ನಾಗಿ ಅರ್ನಿಂಗ್ಸ್ ಮಾಡ್ತಾ ಇದ್ದಾರೆ. ಮಂತ್ಲಿ ಅವರು ಒಬ್ಬರಿಗೆ 1500 ರೂಪಾಯಿ ತೊಗೊಳಕತ್ತಾರ ಕಲಿಸ್ಲಾಕ. ಸಾಕಲ್ಲ ಫ್ರೆಂಡ್ಸ್, ಇಷ್ಟು ಖುಷಿ ಅದ ನನಗೆ. ಏನೋ ಒಂದು ಸಾಧನೆ ಮಾಡೀನಿ ಅಂದ್ಕೊಂಡಿನಿ. ಯೂಟ್ಯೂಬ್ ಒಳಗೂ ಕೂಡ ನಿಮ್ಮೆಲ್ಲರ ಸಪೋರ್ಟು ನನಗೆ ತುಂಬ ಅದ, ಖುಷಿ ಅದ.
ಇನ್ನೂ ಹೆಚ್ಚೆಚ್ಚಿನ ನನಗೆ ಎಷ್ಟು ಮಾಹಿತಿ ಗೊತ್ತಲ್ಲ ಅಷ್ಟು ಮಾಹಿತಿನ ಕೊಡ್ತಾ ಇರ್ತೀನಿ. ಮತ್ತು ಇನ್ನೊಂದು ಏನಂದ್ರೆ, ಟೇಲ್ರಿಂಗ್ ಜೊತೆಗೇ ಯಾವ್ಯಾವೆಲ್ಲ ಬಿಸ್ನೆಸ್ ಮಾಡಬೇಕು ಅಂಥೇಳಿ ಒಂದು ವೀಡಿಯೋನು ಸದ್ಯದಲ್ಲೇ ಬರುವುದದ. ಆನ್ಲೈನ್ ಕ್ಲಾಸ್ ಒಳಗೆ ಬಿಜಿ ಅದೀನಿ ಅಂಥೇಳಿ ಸ್ವಲ್ಪ ವೀಡಿಯೋಸ್ಗಳು ಕಡಿಮೆ ಆಗ್ಯಾವು. ಆದರೂ ಕೂಡ ನಾನು ಕಂಟೆಂಟ್ ಜೊತೆಗೇ ನಿಮ್ಗೆ ಏನಾದರೂ ಒಂದು ಮಾಹಿತಿನ ಕೊಡ್ತಾ ಇರ್ತೀನಿ. ನಮ್ಮ ಚಾನಲ್ನ ಯಾರೆಲ್ಲ ನೋಡಾಕತ್ತಿರಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಯಾಕಂದ್ರೆ ನಮ್ಮ ಚಾನಲ್ದಿಂದ ಒಂದೇ ಥರ ಅಲ್ಲ, ಎಲ್ಲ ರೀತಿಯಿಂದ ನಿಮ್ಗೆ ಬೆನಿಫಿಟ್ ಅದ. ಎಂಬ್ರಾಯ್ಡ್ರಿ ಆಯಿತು, ಆರಿ ವರ್ಕ್ ಆಯಿತು, tailoring classes, online classes, motivational videos, ಇಷ್ಟೆಲ್ಲ ನಿಮ್ಗೆ ನಾನು ಹೇಳ್ಕೊಡ್ತಾ ಇರ್ತೀನಿ. ಅದಕ್ಕೋಸ್ಕರ ಸಬ್ಸ್ಕ್ರೈಬ್ ಮಾಡಿರಿ ಅಂತ ಕೇಳ್ಕೊತೀನಿ. ನೆಕ್ಸ್ಟ್ ವಿಡಿಯೋದಾಗ ಸಿಗುನು. ನನ್ನ ಅಭಿಪ್ರಾಯದೊಳಗೆ ಏನಾದರೂ ತಪ್ಪಿದ್ರೆ ಕಮೆಂಟ್ ಮಾಡಿ ತಿಳಿಸಿ ಫ್ರೆಂಡ್ಸ. ಈಗ ನೋಡಿರಿ, ನಿಮ್ಮ ಜೊತೆ ಮಾತಾಡ್ಕೋತೆ ಫುಲ್ ಕಟೋರಿ ಬ್ಲೌಸನ್ನು ನಾನು ಸ್ಟಿಚ್ ಮಾಡೀನಿ ನೋಡಿರಿ. ಸೈಡ್ ಫಿಟ್ಟಿಂಗ್ ಅದೆಲ್ಲ ಈ ರೀತಿ ನೀಟಾಗಿ ಬರಬೇಕು, ಪೈಪಿಂಗ್ ನೀಟಾಗಿ ಬರಬೇಕು. ಹೊಲಿಗೆ ಜೊತೆ ನಾನು ನಿಮ್ಗೆ ಆಮೇಲೆ ಆನ್ಲೈನ್ ಕ್ಲಾಸಸ್ಸು ಕೂಡ ಸ್ಟಾರ್ಟ್ ಅದಾವು. ಯಾರೆಲ್ಲ ಜಾಯ್ನ್ ಆಗ್ಬೇಕು ಅಂದ್ಕೊಂಡ್ರಿ ದಯವಿಟ್ಟು ಜಾಯ್ನ್ ಆಗಿರಿ ಫ್ರೆಂಡ್ಸ. ಓಕೆ ಫ್ರೆಂಡ್ಸ್, ಸಿಗೋಣ ನೆಕ್ಸ್ಟ್ ವಿಡಿಯೋದಾಗ. ನೋಡಿರಿ, ಈ ರೀತಿ ಪೈಪಿಂಗ್ ಬಂದದ. ಓಕೆ ಫ್ರೆಂಡ್ಸ್, ಬಾಯ್, ಸಿಗೋಣ ನೆಕ್ಸ್ಟ್ ವಿಡಿಯೋದಾಗ.